ನಮಸ್ಕಾರ ರೀ ಎಲ್ಲರೂ, ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇ ನೋಡ್ರಿ. ಹಾಂ, ನೀನು ಹೇಳಿ ಗುಡ್ ಮಾರ್ನಿಂಗ್ ಹೇಳ ಎಲ್ಲರಿಗೆ. ನಮಸ್ತೆ ಮಾಡಿಬಿಡು ಹಂಗಾರ. ಹಾಂ, ಪಾ ಕೊಡು ಎಲ್ಲರಿಗೆ. ಹಾಂ, ಹೇಗಿದ್ದೀರಿ ನೀವು? ಇಲ್ಲನ? ಚಾ ಕುಡಿದ್ರನೆ? ಹ್ಞೂ, ಚಾ ಕುಡಿದ್ರಿ? ಮಮ್ಮುನ್ರಿ? ಅತ್ತೆ ಅತ್ತೆ ಅತ್ತೆ. ನಮ್ಮ ಪ್ರಿನ್ಸಸ್ ಈಗ ಎದ್ದೈತಿ. ಎಲ್ಲರೂ ಎದ್ದಾರ. ನಾವು ಎದ್ದು ಕಾಸ ಅಡ್ಗಿದು ಕಸ ಹೊಡೆಯೋದು, ಬಾಂಡೆ ದುಂಡಗೆ ಮಾಡೋದು ಆತು. ಬಾಗಿಲು ಕಸ ಹೊಡೆಯೋದು ಅದೆಲ್ಲ ಮುಗಿಸ್ಕೊಂಡ್ವಿ. ಎದ್ದು ಮಕ ತಕೊಂಡು ಸ್ವಲ್ಪ ಚಾ ಅದು ಕುಡ್ಕೊಂಡ್ವಿ. ಎದ್ದ ತಕ್ಷಣ ಎಲ್ಲರಿಗೆ ಅದೊಂದು ಟಾನಿಕ್, ಆ ಟಾನಿಕ್ ಬಿತ್ತಪ್ಪ ಅಂದ್ರೆ ಮುಂದಿನ ಕೆಲಸ ಚಾಲು ಆಕೈತಿ. ಹಿಂಗೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡಕತ್ತಿರಲ್ಲ, ಒಬ್ಬ ಬಾಂಗು ಬಾಂಬ್ ಹೋತು ಯಾರು? ಏಯ್, ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡಕತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ, ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಟೋಟಲ್ ಎಪ್ಪತ್ತು ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಇನ್ನೂ ಸ್ವಲ್ಪ ಜಾಸ್ತಿ ಆಗಲಿ ಅಂತಂದು ಕೇಳ್ತೇವಿ. ಪಪ್ಪ ಅಲ್ಲಿ ಫೋಟೋದಾಗ ಅವ್ರ ಪಪ್ಪ ಅದಾನ, ಅವ್ರ ಆ ಫೋಟೋ ನೋಡ್ಲಿ ಅವ್ರ ಪಪ್ಪ ಪಪ್ಪ ಅಂತಾಳೆ. ಸರಿ ತೋರ್ಸು. ಹ್ಞೂ ಸರಿ. ಹ್ಞೂ, ಇದು ಹೋದ ವರ್ಷ ವೆಡ್ಡಿಂಗ್ ಆ್ಯನಿವರ್ಸರಿಗೆ ನಾನು ನಮ್ಮ ಮನೆಯವ್ರು ಕೊಟ್ಟಿದ್ದೆ ಗಿಫ್ಟ್. ನಮ್ಮ ಚಿನ್ನು ಅವಾಗ ಒಂದು ಏಳನ ತಿಂಗ್ಳದಾಕಿದ್ಲು, ಏಳು ಎಂಟು ತಿಂಗ್ಳದಾಕಿದ್ಲು. ಅವಾಗ ನಮ್ಮ ಆ್ಯನಿವರ್ಸರಿಗೆ ಕೊಟ್ಟಂಥ ಗಿಫ್ಟ್ ಅದು. ನೋಡ್ಕಾಸ್ ಪಪ್ಪ ಪಪ್ಪ ಅಂತಾಳೆ. ಪಪ್ಪ ಬಾ, ಒಳಗೆ ಹೋಗು ಬಾ.
ಇದು ಬೆಳಗ್ಗೆದ್ದು ನಾಷ್ಟ ರೆಡಿ ಮಾಡಾಕತ್ತಿದ್ದೆ ನೋಡಿರಿ. ಅದೆಲ್ಲ ಕೆಲಸ ಮುಗಿಸ್ಕೊಂಡು ಕೋಬೀಜ್ ಪಲ್ಯ ಮತ್ತು ರೊಟ್ಟಿನ ಮಾಡಾಕತ್ತಿದ್ವಿ ಡೈರೆಕ್ಟಾಗಿ.
ಹಿಂಗಾಶ್ ಬಾ, ಹಿಂಗಾಶ್ ಹಿಂಗಾಶ್ ಬಾ, ಹಿಂಗಾಶ್ ಬಾ.
ಇವತ್ತು ನಾಷ್ಟ ಅದು ಇದೇನು ಮಾಡೋದು ಬೇಡ, ರೊಟ್ಟಿನ ಮಾಡಿಬಿಟ್ರೆ ಆಯ್ತು, ಎಲ್ಲರೂ ಊಟ ಮಾಡ್ಕೊಂಡು ಹೋಕ್ಕಾರ ಅಂಥೇಳಿ ರೊಟ್ಟಿ ಮಾಡತ್ತಿದ್ರೆ.
ಅಲ್ಲಿ ಕಾಣ್ತೀನಿ ನೋಡು.
ಅದಕ್ಕಿಂತ ಮುಂಚೆ ನಮ್ಮ ಹಿತ್ಲಾಗ ಸಣ್ಣ ಸಣ್ಣ ಟೊಮೊಟೊ ಹಣ್ಣಾಗಿದ್ದು, ಹಾಗಾಗಿ ಅವ ಟೊಮೊಟೊ ಹಣ್ಣಿನ ಸಾರು, ಕ್ಯಾಬೇಜ್ ಪಲ್ಯ, ರೊಟ್ಟಿ, ಅನ್ನ ಮಾಡಕತ್ತೇವೆ ನೋಡಿರಿ.
ಆತ ಆತ ಆತ. ಹಾಂ, ಎಲ್ಲ ತಿನ್ನತ್ತೇನೆ ನಾ. ಎಲ್ಲ ತಿನ್ನಕತ್ತೆ ಅದು.
ಹಾಂ.
ಹಾಯ್
ಹುಳಿ
ಹಾಕಿಲ್ಲ
ಬರ ಅನ್ನ ಉಣ್ಬಾರಲ್ಲೇ.
ಇತ್ತು ಪಲ್ಯ ಆಯ್ತು, ಎಲ್ಲಾರ್ದು ಊಟ ಆತು. ಈಗ ನಾನು ಸ್ವಲ್ಪ ಊಟ ಮಾಡಿ ಇನ್ನೊಂದು ಉಬ್ಬಿ ರೊಟ್ಟಿ ಮಾಡ್ಬೇಕು. ನೀ ಬಾ, ನಮ್ಮ ಚಿನ್ನು ಕೆಲಸನ ಮಾಡಿಸ್ಕೊಡೋದಿಲ್ಲ. ಇದು ಹಿಟ್ಟಿಂದೆಲ್ಲ ಹಂಗೆ ಇಟ್ಟೇನಿ. ದಪ್ಪ ದಪ್ಪನ ಮಾಡಿದ್ವಿ ಎಲ್ಲಾರು ಎರಡು ಎರಡು ತಿಂದ್ರೆ. ಇನ್ನೊಂದು ಉಬ್ಬಿ ಮಾಡಿದ್ನಿ ಅಂದ್ರೆ ಮತ್ತೆ ಸಂಜೆ ತನಕವ ತೆಳ್ಳಗೆ ಮಾಡಿಟ್ಟಿವಿ ಅಂದ್ರೆ ಎಲ್ಲರೂ ತಿಂತಾರೆ. ನಮ್ಮ ಚಿನ್ನೂನು ರೊಟ್ಟಿ ತಿಂದ್ಲು. ಅಂಗಿ ಲೂಸ ಬಜ ಆಗತ್ತವ, ಸೊರಗಿ ಬಿಟ್ಟಾಳ ಅಲ್ಲ. ಹ್ಞೂ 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 ವಿಡಿಯೋ ನೋಡಕತ್ಲಂದ್ರೆ ಆಯ್ತು ನಾವು ರಿಯಾಕ್ಷನು ರಿಯಾಕ್ಷನು. ಹಾಂ, ಎಲ್ಲಾರು ಆರಾಮದೀರಿ? ಹ್ಞೂ, ಮಮ್ಮ ಉಣ್ರಿ? ಹಾಂ, ಆಬ ಕುಡ್ದಿರಿ? ಹಾಂ, ನೀವು ಕೆಲಸ ಮುಗಿಸಿದ್ರಿ? ನಮ್ಮ ಊರಿಗೆ ಬರ್ರಿ. ಹಾಂ, ನಮ್ಮ ಊರಾಗ ಉಗಾದಿ ಜಾತ್ರೆ ಐತಿ, ಬರ್ರಿ. ದೊಡ್ಡ ತೇರಕತ್ ಬರ್ರಿ. ಅಯ್ಯೋ ಕೈ ಮುಗಿತಾರ ಕರಿವಾ ಎಲ್ಲರಿಗೆ ಬರ್ರಿ ಬರ್ರಿ ಅನ್ನ. ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೇನಂತ. ಎಲ್ಲ ಕೆಲಸ ಬೇಗ ಬೇಗ ಮುಗಿಸ್ಕೊಂಡೆ. ಪಪ್ಪ ಇಲ್ಲ, ಪಪ್ಪ ಬೂ ಹೋಗ್ಯಾನ. ಹ್ಞೂ ಹ್ಞೂ ಹ್ಞೂ
ಬರ್ರಿ ಎಲ್ಲರೂ ಊಟ ಮಾಡೋಣ ಅಂತ. ಊಟ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ರೊಟ್ಟಿ ಮಾಡೋದೈತಲ್ಲ, ಅದನ್ನಟ್ಟು ಮಾಡಿ ಮುಗಿಸಿ ಮತ್ತು ನಾನು ನಿಮಗೆ ಸಿಗ್ತೇನಂತ.
ಇದೆಲ್ಲ ಗಾದ್ ಗೂಡು ಬಿಟ್ಟೈತಿ. ಇದು ನಮ್ದು ಹಳಿ ಮನೆ. ಮತ್ತೊಂದು ನಮ್ಮ ಅಣ್ಣಯಾರ ಅಣ್ಣಾರು ಇದ್ರ ಮನ್ಯಾಗ, ಅವರು ಮನೆ ಮೇಂಟೆನೆನ್ಸ್ ಸರಿಯಾಗಿ ಮಾಡ್ಲಿಕ್ಕೆ ಮನೆನೇ ಬಿದ್ದೈತ್ರಿ ಅದು. ಇಲ್ಲಿ ಮುಂಚೆ ಎಲ್ಲ ನಾವು ಹೊಲ ಎಲ್ಲ ಮಾಡ್ಕೊಂಡಿದ್ದಾಗ ಕುಳ್ಳಿನ ಬಣವಿ ಮತ್ತು ಬೆಂಡಿನ ಬಣವಿ, ಕಟ್ಗೆ ಬಣವಿ ಅಂತ ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಡಿದ್ವಿ. ಈಗ ಎಲ್ಲಿ ರೀ ಹೊಲನೂ ಎಲ್ಲ ಕಡಿಮೆನೇ ಆಗೈತೆ, ಮಾಡೋರು ಯಾರೂ ಇಲ್ಲ. ಹಾಗಾಗಿ ಈ ವರ್ಷದ್ದು ಹೋದ ವರ್ಷ ಗೊಂಜಾಳ ತನಿವ ಒಂದಿಷ್ಟು ಬೆಂಡು ಬಂದಿದ್ದು ಅವಿಷ್ಟು ಹಾಕ್ಕೊಂಡದವಿ. ಇದು ಬರ್ಮಪ್ಪ ನಮ್ಮ ಹಿತ್ಲಂದು, ಅದೇ ನಮ್ದು ಹುಣಸಿ ಗಿಡ.
ಎಲ್ಲ ಕೆಲಸ ಮಾಡಿ ಮಧ್ಯಾಹ್ನ ಸ್ವಲ್ಪ ನಾನು ರೆಸ್ಟ್ ಮಾಡಿದರೆ ಆಯ್ತು ಅಂತ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ.
ಚಂಪಕ ಲತಾ ಹಾಕ್ಸಿದ್ರು, ಎಷ್ಟೋ ಮಾವು ಇತ್ತು, ಹುಣ್ಸೆನ ಹಾಕ್ಸಿದ್ರು. ಮಳೆ ಜಗ್ಗಿ ಬಂದಾಗ ಬಿದ್ದೈತೆ ನೋಡಿ.
ಅಷ್ಟೊತ್ತಿನ ಸಾಯಂಕಾಲನ ಆಯಿತು. ಅದಕ್ಕೆ ನಾನು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ.
ಇದು ಇಷ್ಟು ಹಿತ್ಲು ಬೆಂಡು.
ಇವತ್ತಿನ ವಿಡಿಯೋ ಇಷ್ಟೇ ಮಾಡೋಕ್ಕಾಯಿತು. ಇಷ್ಟ ಆದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ನೋಡಿದವರೆಲ್ಲನೂ ವಿಡಿಯೋ ಹೆಂಗೈತೆ ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಮರೆಯೋಕೆ ಹೋಗ್ಬೇಡ್ರಿ. ಸಬ್ಸ್ಕ್ರೈಬರ್ಸ್ ಭಾಳ ಕಡಿಮೆ ಆಗತ್ತಾರ, ನೋಡೋಷ್ಟು ಜನನೂ ಸಬ್ಸ್ಕ್ರೈಬರ್ಸ್ ಇಲ್ಲ.
ಸೀರೆ ಕಟ್ಟಿತ್ತು ನಮ್ಮ ಅತ್ತಿ ಬಂದಾಗ ಏನಾದ್ರು ವೀರದಾಶಿ
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕೆ ಹೋಗ್ಬೇಡ್ರಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ.
ಈರಣ್ಣಂದ ಗುಗ್ಗಳ ಹೇಳುವಾಗ್ರಿ ಅದು ನಿಂಬೆಹಣ್ಣು ಕೊಟ್ಟಿದ್ರಂತ ತೊಗೊಂಬಂದು ಹಾಕಿದ್ರಷ್ಟ ಅದು ತುಂಬ ನಿಂಬೆಹಣ್ಣು ಸುರ್ತ ನೋಡ್ರಿ. ಗಿಡ ದೊಡ್ಡದಾಗೈತಿ. ಇಲ್ಲಿ ಕೆಲವೊಂದು ಟೈರ್ಸ್ ಇಟ್ಟೇವಿ, ಕಟ್ಗೆ ಬಣವಿನೂ ಖಾಲಿ ಆಗೈತಿ ನಮ್ದು. ಹೂವಿನ ಗಿಡ ಮೊದಲೆಲ್ಲ ಭಾಳ ಚಂದ ಇತ್ತು ನಮ್ಮ ಹಿತ್ಲ.
ಈಗೆಲ್ಲ ನೋಡ್ರಿ, ಮಾಡೋರು ಇಲ್ದಕ್ಕೆಲ್ಲ ಈ ರೀತಿಯಾಗಿ ಹೋಗೈತಿ, ಏನೂ ಮಾಡೋಕ್ಕಾಗಲ್ಲ.